ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಕಾನೂನು ಬಾಹಿರವಾಗಿ ಘೋಷಿಸಿದ ಲಾಕ್ಡೌನ್ ತೆರವುಗೊಳಿಸಲೇಬೇಕು. ಕಾನೂನು ಬಾಹಿರವಾಗಿ ಘೋಷಿಸಿದ ಲಾಕ್ಡೌನ್ ತೆರವುಗೊಳಿಸಲೇಬೇಕು. ಏಕಾಏಕಿ ಲಾಕ್ಡೌನ್ ಘೋಷಿಸಿದ ಆಡಳಿತ ಮಂಡಳಿಗೆ ಬೇಕೇ ಬೇಕು.
ಇವತ್ತು ನಾವು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಏನು 2011ನೇ ಇಸ್ವಿಯಲ್ಲಿ ಸಂಘಟನೆ ಆಯಿತು, ಅವತ್ತಿನಿಂದಲೂ ಇಲ್ಲಿವರೆಗೂ ನಮಗೆ ಸಾಕಷ್ಟು ಏನೇನು ಬೆನಿಫಿಟ್ ಬರಬೇಕಾಗಿತ್ತು ಅದೆಲ್ಲ ಬಂದು ಬರ್ತಾ ಇತ್ತು. ಆದರೆ ಈ ಕೊರೋನಾ ಕೋವಿಡ್-19 ಅನ್ನು ಉಪಯೋಗಿಸಿಕೊಂಡು ಇಡೀ ದೇಶಾದ್ಯಂತ ಸಂಘ ಕಂಪನಿಗಳು ಅವರು ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಬೇರೆ ಅಂದ್ರೆ ಮುಚ್ಕೊಂಡೋಗಿ ಕಂಪನಿ ಮುಚ್ಕೊಂಡೋಗಿಲ್ಲ, ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕಾರ್ಮಿಕರನ್ನೆಲ್ಲ ಬೀದಿಗೆ ತಳ್ತಾ ಇದ್ದಾರೆ. ನಿಮ್ಮಲ್ಲೇ 150 ಜನ 200, 150 200 ಜನ ವರ್ಕರ್ ದುಡಿತಾ ಇದ್ದಂತ ಕಂಪನಿ ಒಳಗಡೆ ಏನು ಮೈಗ್ರೆಂಟ್ ವರ್ಕರ್ಸ್ ಅವ್ರನ್ನೆಲ್ಲ ಮನೆಗೆ ಕಳಿಸಿ ಕೊನೆಗೆ ನಾವು ಲೋಕಲ್ ಇರುವಂತ ವರ್ಕರ್ಸ್ ಅನ್ನ ಇಟ್ಕೊಂಡು ಇವರು ಕೊನೆ ಹಂತದಲ್ಲಿ ಕಂಪನಿಯನ್ನ ಕ್ಲೋಸ್ ಮಾಡಿದ್ದಾರೆ. ಸಾಧ್ಯವಾದ ಅವರು ನಮ್ಮನ್ನ ಹೊಡಿಲಿಕ್ಕೆ ಪ್ರಾರಂಭದಿಂದನೂ ನಮ್ಮನ್ನ ಹೊಡಿಲಿಕ್ಕೆ ಪ್ರಯತ್ನ ಪಟ್ಟರು. ನಾವು ಅವರು ಸಕ್ಸಸ್ ಆಗಲಿಲ್ಲ. ನಾವು ಗಟ್ಟಿಯಾಗಿ ನಿಂತ್ಕೊಂಡಿದ್ದಕ್ಕೆ ತುಂಬಾ ನಮ್ಗೆ ಏನೋ ನ್ಯಾಯ ಸಿಗುತ್ತೆ. ಏನು ಕಂಪನಿಯವರು ಕಾನೂನು ಬಾಹಿರವಾಗಿ ಯಾರೋ ಕಾಂಟ್ರಾಕ್ಟ್, ನಾವು ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಎಲ್ಲ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಕಾಂಟ್ರಾಕ್ಟ್ ಲೇಬರ್ ಇಲ್ಲಿ ಒಂದೇ ಕಾಂಟ್ರಾಕ್ಟ್ ಅಡಿಯಲ್ಲಿ 13 ವರ್ಷಗಳಿಂದ ದುಡಿತಾ ಇದ್ದೀವಿ. ಮತ್ತೆ ಯಾವುದೇ ಬ್ರೇಕ್ ನಡೆದಿಲ್ಲ. ಮತ್ತೆ ಇಡೀ ಹೋಲ್ ಏನಿದೆ ಕಂಪನಿಯಲ್ಲಿ 100ಕ್ಕೆ 100% ನಾವೇ ದುಡಿತಾ ಇದ್ದೀವಿ. ನಾವು ಸೂಪರ್ವೈಸರ್ಗಳು ಮಾತ್ರ ಅವರೇ ಇದ್ದಾರೆ. ಅದರಿಂದ ಇದು ಕಾಂಟ್ರಾಕ್ಟ್ ಲೇಬರ್ ಆಗದೇ ಇಲ್ಲ. ಅದಕ್ಕೆ ನಾವು ಕನ್ಸಿಲಿಯೇಷನ್ ಹಾಕಿದೀವಿ. ಆ ಕನ್ಸಿಲಿಯೇಷನ್ ನಡೀತಾ ಇದೆ. ಆ ನಡೆಯುವಂತ ಸಂದರ್ಭದಲ್ಲಿ ಆ ಕಮಿಷನರ್ ಬರೆದಿದ್ದಾರೆ ಯಥಾಸ್ಥಿತಿಯನ್ನ ಕಾಪಾಡಬೇಕು ಅಂತ. ಸರ್ಕಾರದ ಆದೇಶಕ್ಕೆ ಕಿಮ್ಮತ್ತು ಕೊಡದಲೇನೆ ಈ ಬಂಡ ಆಡಳಿತ ವರ್ಗದವರು ಕಂಪನಿಯನ್ನ ಕ್ಲೋಸ್ ಮಾಡಿದ್ದಾರೆ. ಕೊನೆ ಪಕ್ಷ ಇವರು ಕನ್ಸಿಲಿಯೇಷನ್ ಮುಗಿಯೋವರೆಗೂ ಆದ್ರೂ ಓಪನ್ ಮಾಡಿ ಇಟ್ಕೊಂಡಿರ್ಬೇಕಾಗಿತ್ತು. ಆದ್ರೆ ಅದನ್ನ ಮಾಡಿಲ್ಲ ಅವರು. ಅವ್ರಿಗೆ ಈಗಾಗಲೇ ನಾವು ಅವರಿಗೆ ಎರಡು ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ 33 ಮತ್ತೆ 23 ಎರಡನ್ನೂ ಉಲ್ಲಂಘನೆ ಮಾಡಿದ್ದಾರೆ. ನಾವು ಅವ್ರ ಮೇಲೆ ಆಕ್ಷನ್ ಮಾಡಬೇಕು ಅಥವಾ ಪ್ರಾಸಿಕ್ಯೂಟ್ ಮಾಡಬೇಕು ಅವ್ರನ್ನ ಅಂತ ಹೇಳ್ಬಿಟ್ಟು ಅದೇ ಅರ್ಜಿ ಕೊಟ್ಟಿದ್ದೀವಿ. ಅದು ಪ್ರೊಸೆಸಿಂಗ್ ನಡೀತಾ ಇದೆ. ಸೆಕ್ರೆಟರಿಯೇಟ್ಗೆ ಮೊನ್ನೆ ದಿನ ನಾವು ಕೊಟ್ಟು ಬಂದಿದ್ದೀವಿ. ಅದು ಏನಾಗ್ತದೆ ಅಂತ ನಾಳೆ ಗೊತ್ತಾಗುತ್ತೆ. ನೋಡಿಕೊಂಡು ಸಾಧ್ಯವಾದಷ್ಟು ನಾವು ಹೋರಾಟವನ್ನ ಮುಂದುವರಿಸಬೇಕು. ನಾವು ಹೋರಾಟವನ್ನ ನಾವು ಒಂದು ಹಂತದಲ್ಲಿ ಜಯ ಗಳಿಸಿದ್ದೀವಿ ನಾವು ಈಗಾಗಲೇ. ಯಾಕೆಂದ್ರೆ ನಮ್ಗೆ ಜಯರಾಮ್ ಹೇಳಿದ್ರು ಅರವಿಂದ್ ಅಂತ ಬೋರ್ಡೇ ತೆಗೆದಾಕ್ತಾರೆ, ಇದೇ ಗೊತ್ತಾಗುತ್ತೆ ಅವ್ರು ಎದುರ್ಕೊಂಡಿದ್ದಾರೆ ಅಂತ. ಮ್ಯಾನೇಜ್ಮೆಂಟ್ ಏನು ನೋಡಿ ಬೋರ್ಡ್ ಕಿತ್ತಾಕ್ಸಿದ್ದಾರೆ ಅಂದ್ರೆ ಅವ್ರು ಎದುರ್ಕೊಂಡಿದ್ದಾರೆ ಅಂತ ಅರ್ಧ ಜಯ ನಮ್ಗಾಗಿದೆ. ಇದು ಈಗಾಗಲೇ ಎಲ್ಲ ಬ್ರ್ಯಾಂಡ್ಗಳ ಹತ್ರ ಹೋಗ್ತಾ ಇದೆ. ನಾವು ಆವಾಗಲೇ ಹೇಳ್ದಂಗೆ ಇದು ಕೊನೆ ಮಾಡಲ್ಲ ನಾವು. ನಮ್ಗೆ ಜಯ ಸಿಗೋವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ಮೊದಲನೇ ಹಂತದಲ್ಲಿ ಕಂಪನಿ ಮುಂದೆ ಕುಂತ್ಕೊಂಡಿದ್ದೀವಿ. ಎರಡನೇ ಹಂತದಲ್ಲಿ ನಾವು ಹೆಡ್ ಆಫೀಸ್ ಏನಿದೆ ಡೂ ಪಾರ್ಕ್ ಅಲ್ಲಿ ಅರವಿಂದ್ ಹೆಡ್ ಆಫೀಸ್ ಏನಿದೆ ಅದ್ರ ಮುಂದೆ ಕೂತ್ಕೊಳ್ಳೋಣ. ಅದೇನೇ ಆಗಲಿ ಪೊಲೀಸರು ಬರ್ತಾರ, ಯಾರು ಬರ್ತಾರ, ಅರೆಸ್ಟ್ ಮಾಡ್ತಾರ, ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಅವರು. ಅರವಿಂದ್ ಅಲ್ಲಿ ಕೂತ್ಕೊಳ್ಳೋಣ. ಅದಕ್ಕೂ ಬಗ್ಗಿಲ್ಲ ಅಂದ್ರೆ ಲಾಸ್ಟ್ ಹಂತ ಬೆಂಗಳೂರಲ್ಲಿ ಗ್ಯಾಪ್ ಮತ್ತೆ ಅರವಿಂದ್ ಸ್ಟೋರ್ಗಳು, ಆರೋ ಸ್ಟೋರ್ಗಳು, ಎಲ್ಲ ಇಂಡಿವಿಜುವಲ್ ಏನು ಬ್ರ್ಯಾಂಡ್ಗಳಿದೆ ಬ್ರ್ಯಾಂಡ್ಗಳು ಪ್ರತಿ ಸ್ಟೋರ್ಗಳಿವೆ ಬೆಂಗಳೂರಲ್ಲಿ. ಎಲ್ಲ ಬ್ರ್ಯಾಂಡ್ಗಳ ಮುಂದೆನೂ ಸ್ಟೋರ್ಗಳ ಮುಂದೆನೂ ನಾವು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಈ ಹೋರಾಟವನ್ನು ನಾವು ನಿಲ್ಸೋದು ಬೇಡ. ಏನು.